Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮಂಗಳವಾರದ ಬ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಬೆಳಗ್ಗೆನೇ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನನ್ನ ತಮ್ಮ ಬಂದಿದ್ದ ಊರಿಂದ, ಹಂಗಾಗಿ ಟೀ ಮತ್ತು ಬನ್ನು ರೆಡಿ ಮಾಡಿಕೊಂಡು ಟೀ ಎಲ್ಲ ಅವನಿಗೂ ಹಾಕ್ಕೊಟ್ಟೆ ಫ್ರೆಂಡ್ಸ್. ಅದಾದಮೇಲೆ ಉಪ್ಪಿಟ್ಟಿಗೆ ಉಪ್ಪಿಟ್ಟು ಮತ್ತು ಚಿತ್ರಾನ್ನ ಮಾಡೋಣ ಅಂತ ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ಅದನ್ನು ವೀಡಿಯೋ ಏನು ಶೂಟ್ ಮಾಡ್ಕೊಂಡಿಲ್ಲ. ಇವಾಗ ಉಪ್ಪಿಟ್ಟು ಮತ್ತು ಚಿತ್ರಾನ್ನ ಆಯಿತು ಟಿಫನ್ಗೆ. ಸ್ವಲ್ಪ ಸತ ಮಾಡಿದ್ದೀನಿ, ಇಬ್ಬರೇ ಇದ್ದಿದ್ದು ಮನೆಗೆ, ಹಂಗಾಗಿ ಸ್ವಲ್ಪ ಉಪ್ಪಿಟ್ಟು ಸ್ವಲ್ಪ ಚಿತ್ರಾನ್ನ ಇಷ್ಟೇ ಸಾಕಾಗುತ್ತೆ ಫ್ರೆಂಡ್ಸ್. ವೈಟ್ ಚಿತ್ರಾನ್ನ ಮಾಡಿದ್ದೆ. ವೈಟ್ ಚಿತ್ರಾನ್ನ ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಅರಿಶಿನ ಪುಡಿ ಏನು ಸೇರಿಸಲ್ಲ, ಹಂಗೆ ಮಾಡಿದ್ದೆ. ಕ್ಯಾಪ್ಸಿಕಮ್ಮು ಕ್ಯಾರೆಟು ಎಲ್ಲ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡಿದ್ನಲ್ಲ, ಹಂಗಾಗಿ ಉಪ್ಪಿಟ್ಟು ಒಂದೇ ತಿನ್ನೋಕೆ ಬೋರ್ ಅನಿಸುತ್ತೆ ಅಂತಂದ್ಬಿಟ್ಟು ಚಿತ್ರಾನ್ನ ಸತ ಮಾಡಿಕೊಂಡೆ. ಕಡಲೆ ಬೀಜ ಎಲ್ಲ ಜಾಸ್ತಿ ಹಾಕಿ, ಕಡಲೆ ಬೀಜ ಎಲ್ಲ ಜಾಸ್ತಿ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಂಗೆ ಊರಿಂದ ಅಮ್ಮ ತಂಬಿಟ್ಟು ಬರುತ್ತಲ್ಲ ಫ್ರೆಂಡ್ಸ್, ಅದನ್ನು ಸತ ಕೊಟ್ಟು ಕಳಿಸಿದ್ರು. ಅವರು ಏಕಾದಶಿ ಹಬ್ಬಕ್ಕೆ ಮಾಡ್ತಾರೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ. ಇದಕ್ಕೆ ಎಳ್ಳು, ಕೊಬ್ಬರಿ, ಶೇಂಗಾ ಬೀಜ ಮತ್ತು ಕಡಲೆ ಬೀಜ ಎಲ್ಲ ಸೇರಿಸಿ ಮಾಡ್ತಾರೆ. ಅಕ್ಕಿನ ಮಿಕ್ಸಿಲಿ ರುಬ್ಕೊಂಡು ನಮ್ಮ ಮನೇಲಿ ಏಕಾದಶಿ ಹಬ್ಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ಹಂಗಾಗಿ ನನ್ನ ತಮ್ಮ ಹೆಂಗಿದ್ರು ಬೆಂಗಳೂರಿಗೆ ಬಂದಿದ್ದಲ್ಲ, ಹಂಗಾಗಿ ಕೊಟ್ಟು ಕಳಿಸಿದ್ರು. ಅಕ್ಕನ ಕೈಲೇ ಕೊಟ್ಟು ಕಳಿಸಿದ್ರು ಫ್ರೆಂಡ್ಸ್. ಅದನ್ನು ಸ್ವಲ್ಪ ಇರುವೆ ಹತ್ತಂಗಾಗಿತ್ತು, ಹಂಗಾಗಿ ಇಲ್ಲಿ ಮಿಟ್ಲೆ ಮೇಲೆ ಇಟ್ಟಿದ್ದೀನಿ, ಇಲ್ಲಿ ಬಿಸಿಲು ಬೀಳುತ್ತೆ ಅಂತ. ಅದಾದಮೇಲೆ ಸೂಪರಾಗಿ ಒಂದು ಮಿಕ್ಸ್ ವೆಜಿಟೇಬಲ್ ಸಾಂಬಾರು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಬೆಂಡೆಕಾಯಿ ಸತ ಹಾಕ್ತೀನಿ, ಏನು ಲೋಳೆ ಲೋಳೆ ಅಂತ ಅನಿಸಲ್ಲ. ಇವಾಗ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊತೀನಿ. ಈಗ ಈ ಕಪ್ಪಲ್ಲಿ ಒಂದು ಕಪ್ಪು ಬೇಳೆ ತೊಗೊಂಡಿದ್ದೀನಿ. ತರಕಾರಿ ಸಾಂಬಾರು ತಿನ್ನಲಿಲ್ದವ್ರು ಸತ ತಿನ್ಬೋದು ಫ್ರೆಂಡ್ಸ್ ಇದರಲ್ಲಿ. ಆ ಥರ ಮಾಡಿ ತೋರಿಸ್ತೀನಿ ನೋಡಿ ಒಂದು ಸತಿ. ಒಂದು ಕಪ್ ಬೇಳೆ ತೊಗೊಂಡಿದ್ದೀನಿ, ಒಂದು ಎರಡು ಸತಿ ನೀಟಾಗಿ ವಾಶ್ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ ನೀಟಾಗಿ ವಾಶ್ ಮಾಡ್ಕೊಳೋಣ. ಕ್ಯಾಮ್ರಾ ಆ ಕಡೆ ಆ ಕಡೆನೂ ಸೈಡ್ ಸೈಡ್ಗೆ ವಾಲ್ಕೊಂಡ್ಬಿಟ್ಟಿದೆ. ಏ ಹಂಗೆ ಆಗುತ್ತೆ ಫ್ರೆಂಡ್ಸ್, ಒಂದೊಂದು ಸತಿ ಕ್ಯಾಮ್ರಾನ ಒಂದು ಕಡೆ ಇಟ್ಟಿದ್ರೆ ಅದೇ ಒಂದು ಕಡೆ ಟರ್ನ್ ಓವರ್ ಆಗಿಬಿಟ್ಟಿರುತ್ತೆ. ಇವಾಗ ಹೆಚ್ಚಿಟ್ಕೊಂಡಿರೋ ತರಕಾರಿ ಸತ ತೊಳೆದು, ಅದನ್ನು ಸತ ತರಕಾರಿ ಎರಡು ಸತಿ ತೊಳೆದು ಇದರಲ್ಲಿ ಮಿಕ್ಸ್ ಮಾಡಿ ಇಟ್ಕೊತೀನಿ ಫ್ರೆಂಡ್ಸ್. ಇದಕ್ಕೆ ಈಗ ವಿಸಲ್ ಹೊಡ್ಸ್ಕೋಬೇಕು. ಒಂದು ನಾಲ್ಕೈದು ವಿಸಲ್ ಹೊಡ್ಸ್ಕೊಂಡ್ರೆ ತರಕಾರಿ ಎಲ್ಲ ನೀಟಾಗಿ ಸ್ಮ್ಯಾಚ್ ಆಗೋ ಥರ ವಿಸಲ್ ಹೊಡ್ಸ್ಕೋಬೇಕು ಫ್ರೆಂಡ್ಸ್. ತರಕಾರಿ ತಿನ್ನಲ್ವಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಸೇರಿಸ್ಕೊತಿದ್ದೀನಿ. ಆಮೇಲೆ ಮಸಾಲೆ ಹಾಕಿದ್ಮೇಲೆ ತರಕಾರಿಗೆ ಉಪ್ಪು ಹಿಡ್ದಿರಲ್ಲ, ಹಾಗಾಗಿ ಮುಂಚೆನೇ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇವಾಗ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ಖಾರದ ಪುಡಿ, ಸಾಂಬಾರು ಪುಡಿ, ಈರುಳ್ಳಿ, ಶುಂಠಿ, ಸ್ವಲ್ಪ ಕಡಲೆ, ಸಾರಿ ಫ್ರೆಂಡ್ಸ್ ಕಡಲೆ ಹುರ್ಗಡ್ಲೆ ಇಷ್ಟು ತೊಗೊಂಡಿದ್ದೀನಿ. ಒಂದು ಒಗ್ಗರಣೆಗೆ ಟೊಮೊಟೊ, ಈರುಳ್ಳಿ ತೊಗೊಂಡಿದ್ದೀನಿ. ಕಡಲೆ ಯಾಕೆ ತೊಗೊಂಡಿದ್ದೀನಿ ಅಂತಂದರೆ ಇವಾಗ ತೆಂಗಿನಕಾಯಿ ತೊಗೊತಿಲ್ಲ ಫ್ರೆಂಡ್ಸ್, ಹಂಗಾಗಿ ಇದು ಹಸಿಟ್ಟು ಅದನ್ನು ಜಾಡಿಸ್ಕೊಂಬಂದಿದ್ದೆ ಫ್ರೆಂಡ್ಸ್. ಅದು ಫುಲ್ಲು ಎಷ್ಟು ವೇಸ್ಟೇಜ್ ಬಂದಿದೆ ನೋಡಿ ಫ್ರೆಂಡ್ಸ್. ಮೂರುವರೆ ನಾಲ್ಕು ಕೆ ಜಿ ರಾಗಿಗೆ, ರಾಗಿ ಹಿಟ್ಟಿಗೆ ಒಂದು ಕೆ ಜಿಯಷ್ಟು ವೇಸ್ಟೇ ಬಂದಿದೆ ಅನಿಸುತ್ತೆ. ಎಷ್ಟು ಸಾಣಿಸಿದ್ರೂ ಈ ತೌಡು ತೌಡು ಥರ ಹಂಗೆ ಇತ್ತು. ಬಟ್ ಇದು ಇದನ್ನೆಲ್ಲ ನೀಟಾಗಿ ಇನ್ನೂ ಜಾಡಿಸ್ಕೊಂಡ್ರೆ ಅಂಬಲಿ ಎಲ್ಲ ಮಾಡಿದಾಗ ಬಾಯಿ ಬಾಯಿಗೆ ಸಿಗ್ದಂಗೆ ಅನಿಸುತ್ತೆ ಫ್ರೆಂಡ್ಸ್. ಹಂಗಾಗಿ ನಾನು ಅಷ್ಟು ನೀಟಾಗಿ ಒಂದು ಸತಿ ಜಾಡಿಸ್ಕೊಂಡಿದ್ದೀನಿ, ಅಷ್ಟೊಂದೇನು ಜಾಡ್ಸೋಕೆ ಹೋಗಿಲ್ಲ.
ಇಷ್ಟು ವೇಸ್ಟ್ ಬಂದಿತ್ತು ಒಟ್ಟು. ದನ ಏನಾದರೂ ಇದ್ದರೆ ಅದಕ್ಕೆ ಹಾಕ್ಬೋದು, ಇವಾಗ ಏನಿಲ್ಲಲ್ಲ, ಸುಮ್ಮನೆ ಚೆಲ್ಲಬೇಕಾಗುತ್ತೆ. ಮತ್ತು ಡಸ್ಟ್ಬಿನಿಗೆ ಹಾಕಿ ಎಲ್ಲ ಎತ್ತಿಟ್ಕೊಂಡೆ. ಅದಾದಮೇಲೆ ಬೇಳೆ ಸತ ವಿಷಲೆಲ್ಲ ಹೊಡೆದಿತ್ತು ಫ್ರೆಂಡ್ಸ್. ನೋಡಿ ಬೇಳೆಲ್ಲ ಇಷ್ಟು ತರಕಾರಿ ಇಷ್ಟು ಸ್ಮ್ಯಾಶ್ ಆಗಿದ್ದರೆ ತರಕಾರಿ ಅದರಲ್ಲಿ ಇರುತ್ತೆ ಅಂತ ಅನ್ಸೋದೇ ಇಲ್ಲ. ಮತ್ತು ಮಸಾಲೆ ಎಲ್ಲ ಇದಕ್ಕೆ ಆ್ಯಡ್ ಮಾಡ್ಕೊತೀನಲ್ಲ, ಹಾಗಾಗಿ ಇನ್ನೂ ಒಂದು ಎರಡು ವಿಸಲ್ ಹೊಡ್ಸ್ಕೊಂಡ್ರೆ ತರಕಾರಿ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ನಮಗೆ ತರಕಾರಿ ಬೇಕು ಫ್ರೆಂಡ್ಸ್, ಹಂಗಾಗಿ ನಾನು ಹಂಗೆ ಬಿಟ್ಕೊಂಡಿದ್ದೀನಿ. ನಮ್ಮನೇಲಿ ತರಕಾರಿ ಸಾಂಬಾರು ಮಾಡಿದ್ರೆ ಅದು ಎರಡು ದಿವಸ ಅಂತೂ ಹಂಗೆ ಇದ್ದೇ ಇರುತ್ತೆ. ಮತ್ತು ಟೊಮೊಟೊ ಬಾತು, ಚಿತ್ರಾನ್ನ ಈ ಥರ ರೈಸ್ ಐಟಮ್ಸ್ ಮಾಡಿಬಿಟ್ರೆ ಫುಲ್ಲು ಖಾಲಿ ಆಗುತ್ತೆ. ಇವಾಗ ನೋಡಿ ಫ್ರೆಂಡ್ಸ್, ರುಬ್ಬಿರೋಂಥ ಮಸಾಲೆ ಸತ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮಿಕ್ಸಿ ಜಾರ್ ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ಇದಕ್ಕೆ ನೀರು ಸತ ಆ್ಯಡ್ ಮಾಡಿಕೊಂಡೆ. ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಆ್ಯಡ್ ಮಾಡಿಕೊಂಡ್ರೆ ಸಾಕು. ಇಷ್ಟು ಸಾಂಬಾರು ಮಾಡಿದ್ರು ಎರಡು ದಿನಕ್ಕಾಗುವಷ್ಟು ಆಗಿಬಿಡುತ್ತೆ ಫ್ರೆಂಡ್ಸ್, ಸ್ವಲ್ಪ ಮಾಡಿಕೊಂಡ್ರು. ತರಕಾರಿ ಸಾಂಬಾರೆಲ್ಲ ಅಷ್ಟು ಇಂಟ್ರೆಸ್ಟ್ ಪಟ್ಟು ಊಟ ಮಾಡಲ್ಲ. ಬರೀ ಟೊಮೊಟೊ ಬಾತು, ಚಿತ್ರಾನ್ನ, ಪುಳಿಯೋಗರೆ ಈ ಥರ ರೈಸ್ ಬಾತ್ಗಳ್ದು ಮಾತ್ರ ಚೆನ್ನಾಗಿ ಊಟ ಊಟ ಮಾಡ್ತಾರೆ ನಮ್ಮ ಮನೆಯಲ್ಲಿ. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ ಬನ್ನಿ. ಒಗ್ಗರಣೆ ಪ್ಯಾನ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಕಾಯಲಿ. ಇವಾಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ, ಕರಿಬೇವು, ಟೊಮೊಟೊ, ಸಾಸಿವೆ ಇದನ್ನೆಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈ ಥರ ಸಾಂಬಾರು ಮಾಡಿದ್ರೆ ತರಕಾರಿ ಏನು ಸಿಗೋಲ್ಲ, ಬೇಳೆ ಸತ ಜಾಸ್ತಿ ಇರುತ್ತಲ್ಲ ಫ್ರೆಂಡ್ಸ್. ಮುದ್ದೆಗೆ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ಮುದ್ದೆ ಸತ ಮಾಡ್ಕೊಂಡಿದ್ದೆ ನಾನು. ಇವಾಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸಾಂಬಾರಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸಾಂಬಾರು ಒಂದು ಕುದಿ ಬರಲಿ. ಇವಾಗ ಸ್ವಲ್ಪ ಎಣ್ಣೆ ಸಾಂಬಾರು ತಕ್ಕೊಂಡು ಇವಾಗ ಒಗ್ಗರಣೆ ಪ್ಯಾನ್ಗೆ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಯಾಕಂದರೆ ಎಣ್ಣೆ ಎಲ್ಲ ಅದರಲ್ಲಿ ಇರುತ್ತಲ್ಲ, ಅದನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಂಡು ಒಂದು ಒಂದು ಈ ಥರ ತಿರುಗಿಸಿ ಹಾಕಿದ್ರೆ ಆ ಎಣ್ಣೆ ಸತ ಬರುತ್ತೆ ನೋಡಿ. ಸುಮ್ಮನೆ ಅಷ್ಟು ಎಣ್ಣೆ ಯಾಕೆ ವೇಸ್ಟ್ ಮಾಡಬೇಕು ಅಂತ ಆ ಥರ ಮಾಡ್ತೀನಿ. ತೊಳಿಬೇಕು ನಮಗೆ ಜಿಡ್ಡು ಜಿಡ್ಡು ಅನಿಸ್ತಾ ಇರುತ್ತೆ ಫ್ರೆಂಡ್ಸ್. ಸ್ವಲ್ಪ ಆವಾಗಲೇ ಉಪ್ಪು ಹಾಕಿದ್ನಲ್ಲ, ಇವಾಗ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ. ರುಚಿಗೆ ಎಷ್ಟು ಬೇಕೋ ಅಷ್ಟು ತಕ್ಕೊಂಡು ತಕ್ಕನಾಗಿ ಉಪ್ಪು ಸೇರಿಸ್ಕೊಳ್ಳೋಣ ಫ್ರೆಂಡ್ಸ್. ಒಂದು ರೌಂಡ್ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದಮೇಲೆ ತೋರಿಸ್ತೀನಿ ಯಾವ ಥರ ಆಗುತ್ತೆ ಸಾಂಬಾರು ಅಂತ. ನಾನು ಮುದ್ದೆ ಸಹಿತ ಮಾಡಿದ್ದೆ, ಅದು ಬೇರೆ ಮೊಬೈಲಲ್ಲಿ ಶೂಟ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಅದನ್ನು ಸೆಂಡ್ ಮಾಡ್ಕೊಳ್ಳೋದೇ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಅದಾದಮೇಲೆ ಇವಾಗ ಸಾಂಬಾರೆಲ್ಲ ರೆಡಿ ಆಯಿತು. ಇವಾಗ ಊಟ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಸಾಂಬಾರು.